ಐಕ್ಯ ಮತದೊಂದಿಗೆ ಸಮುದಾಯದ ಪ್ರಗತಿ ಸಾಧ್ಯ: ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ. ಸೀನಪ್ಪನವರು ಕೊಡುಗೆ ಅನನ್ಯ. ಒಂದು ಕಾಲದಲ್ಲಿ ಎಸ್ ಮುನಿಸ್ವಾಮಿ ಅವರು ತನುಮನ ಧನವನ್ನ ಸಮುದಾಯದ ಒಳತಿಗಾಗಿ ಸಮರ್ಪಿಸಿದರು. ತದನಂತರ ಅಧ್ಯಕ್ಷರಾಗಿ ಮೇಸ್ತ್ರಿ ಸೀನಪ್ಪನವರು ಅಧಿಕಾರ ಸ್ವೀಕಾರ ಮಾಡಿದ ನಂತರ ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಸೀಮಿತವಾಗಿದ್ದ ಕೃಷ್ಣ ಜನ್ಮಾಷ್ಟಮಿ ಆಚರಣೆಯನ್ನ ತಾಲೂಕು ಆಡಳಿತ ಸಹಯೋಗದಲ್ಲಿ ಸಾರ್ವಜನಿಕವಾಗಿ ಆಚರಣೆ ಮಾಡಲಾಗುತ್ತಿದೆ. ಇದು ಅವರ ಬದ್ಧತೆಯಾಗಿ ಈ ಹಿನ್ನೆಲೆಯಲ್ಲಿ ಸಮುದಾಯದ ಮುಖಂಡರು ಸೀನಪ್ಪನವರು ಕೈ ಬಲಪಡಿಸಬೇಕು ಎಂದರು. ಯಾದವ ಸಮುದಾಯ ಅನ್ಯರ ಕಪಿಮುಷ್ಟಿಯಲ್ಲಿ ಸಿಲುಕಿ ತನ್ನ ಅಸ್ತಿತ್ವವನ್ನ ಮರೆತಿದ್ದಾರೆ. ಸಾಮಾಜಿಕವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ ಅಭಿವೃದ್ಧಿ ಪಥದತ್ತ ಸಾಗಬೇಕಾದರೆ ಎಲ್ಲ ಮುಖಂಡರು ರಾಜಕೀಯ ವೈಮನಸ್ಸು ಬದಿಗಿಟ್ಟು ಶ್ರಮಿಸಬೇಕು ಎಂದು ಕರ್ನಾಟಕ ನಗರ ಮೂಲಸೌಕರ್ಯ ಅಭಿವೃದ್ಧಿ ಮತ್ತು ಹಣಕಾಸು ನಿಗಮ ನಿಯಮಿತ ಅಧ್ಯಕ್ಷ ಹಾಗೂ ಶಾಸಕ ಎಸ್ ಎನ್ ನಾರಾಯಣಸ್ವಾಮಿ ಅಭಿಪ್ರಾಯಪಟ್ಟರು. ಪಟ್ಟಣದ ಕುವೆಂಪು ವೃತ್ತದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಮತ್ತು ಯಾದವ ಸಮುದಾಯದ ಸಹಯೋಗದಲ್ಲಿ ಶ್ರೀ ಕೃಷ್ಣ ಜನ್ಮಾಷ್ಟಮಿ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಸಮುದಾಯದ ಒಗ್ಗಟ್ಟಿನ ಪ್ರತೀಕವಾಗಿ ಈ ಬಾರಿ ನಡೆದ ವಿಧಾನ ಪರಿಷತ್ ಚುನಾವಣೆ ಯಾದವ ಸಮುದಾಯದ ನಾಯಕರಾದ ಟಿಡಿ ಶ್ರೀನಿವಾಸ್ ಅವರು ಅತ್ಯಧಿಕ ಮತಗಳ ಅಂತರದಿಂದ ಜಯಗಳಿಸುವಂತಾಗಿದೆ. ಮುಂದಿನ ದಿನಗಳಲ್ಲಿ ತಾವೆಲ್ಲ ಒಗ್ಗಟ್ಟಾಗಿ ಶ್ರಮಿಸಿದ್ದೇ ಆದಲ್ಲಿ ಮುಂಬರುವ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ರಾಜಕೀಯ ಗದ್ದುಗೆ ಹಿಡಿಯಬಹುದು ಎಂದರು. ಇನ್ನು ಯಾದವ ಸಮುದಾಯ ಭವನ ನಿರ್ಮಾಣಕ್ಕೆ ಒಗ್ಗಟ್ಟು ಅಗತ್ಯ. ಕಾರಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವೆ ನಂಬರ್ ತೊಂಬತ್ತೆಂಟರಲ್ಲಿ ಮೂರು ಕೋಟಿಗೂ ಹೆಚ್ಚು ಬೆಲೆ ಬಾಳುವ ಸ್ಥಳವನ್ನು ಯಾದವ ಸಮುದಾಯಕ್ಕೆ ನೀಡಲಾಗಿದೆ. ಭವನ ನಿರ್ಮಾಣಕ್ಕೆ ಹಣವನ್ನು ಸಹ ಮಂಜೂರು ಮಾಡಲಾಗಿದೆ. ಒಗ್ಗಟ್ಟಿನ ಕೊರತೆಯಿಂದಾಗಿ ಭವನ ನಿರ್ಮಾಣವಾಗಿಲ್ಲ. ಸಮುದಾಯದ ಎಲ್ಲ ಮುಖಂಡರು ಒಗ್ಗಟ್ಟಿನ ಮೂಲಕ ಶ್ರಮಿಸಿದರೆ ನಾನು ವೈಯಕ್ತಿಕವಾಗಿ ಹತ್ತು ಲಕ್ಷ ರೂಪಾಯಿ ನೀಡುವುದಾಗಿ ತಿಳಿಸಿದರು.
ಆರ್ಥಿಕವಾಗಿ ಕೂಡ ಸಬಲರಾಗಿ ಮಾಡಬೇಕು ಅಂತೇಳಿ ಪಣ ತೊಟ್ಟು ನಾನಾ ಚಾಣಾಕ್ಷ ಮಾಡ್ತಾ ಇದ್ದವರು ದಿವಂಗತ ಎಸ್ ಮುನ್ಸಾಮಣ್ಣವರು. ಬಹುಶಃ ಇವತ್ತು ಯಾದವ ಕುಲದ ಯಾರಾದ್ರೂ ನಾಯಕ ಇದ್ದರೆ ಜಿಲ್ಲೆ ಮಟ್ಟದಲ್ಲಿ ಅದು ಎಸ್ ಮುನ್ಸಾಮಣ್ಣ ಇರ್ಬೋದು. ರಾಜ್ಯದಲ್ಲಿ ಕೃಷ್ಣಪುರ ಆಗ್ಬೋದು. ಇವತ್ತು ಅವ್ರ ಮಗಳಾಗಿರ್ತಕ್ಕಂಥ ಪೂರ್ಣಿಮಾ ಮಾಜಿ ಎಂ ಎಲ್ ಎ, ಅವ್ರ ಹೇಳಿಯ ಬಿ ಜೆ ಶ್ರೀನಿವಾಸ್ ಇವತ್ತು ಎಂ ಎಲ್ ಸಿ ಮಾಡಿದ್ದೇವೆ. ಆದ್ರೂ ಕೂಡ ತನ್ನ ಇಡೀ ಜೀವನವನ್ನ ಸಮುದಾಯಕ್ಕಾಗಿ, ಬಡವರಿಗಾಗಿ ಮೀಸಲಿಟ್ಟಂತವರು ದಿವಂಗತ ಎಸ್ ಮುನ್ಸಾಮಣ್ಣವರು.
ಬಹುಶಃ ತೊಂಬತ್ತ ದಶಕದಲ್ಲಿ ನಾನು ಕೂಡ ಪುರಸಭಾ ಅಧ್ಯಕ್ಷ ಆಗಬೇಕಾದ್ರೆ ಅದಕ್ಕೆ ಬಹಳಷ್ಟು ಆಶೀರ್ವಾದ ಎಸ್ ಮುನ್ಸಾಮಣ್ಣ ಅಂತ. ನಾನು ಯಾಕೆ ಹೇಳ್ತೀನಿ, ಇವತ್ತು ಅವರ ಹಾದಿಯಲ್ಲಿ ಎಸ್ ಮುನ್ಸಾಮಣ್ಣ ಕೊಟ್ಟ ಹಾಕೊಟ್ಟ ಹಾದಿಯಲ್ಲಿ ಇಡೀ ಸಮಸ್ತ ಜನವನ್ನ ಒಗ್ಗೂಡಿಸಬೇಕು, ಆ ಜನಾಂಗಕ್ಕೆ ಸಹಾಯ ಮಾಡಬೇಕು ಅಂತೇಳಿ ಪಣ ತೊಟ್ಟಿರ್ತಕ್ಕಂಥವರು ನಮ್ಮ ಮೇಸ್ತ್ರಿ ಸೀನಣ್ಣವರು. ಇವರು ಬಹುಶಃ ಹಿಂದೆ ಇವರ ಅಧ್ಯಕ್ಷ ಆಗೋದಕ್ಕಿಂತ ಮೊದಲು ನಾವು ಕೇವಲ ತಾಲೂಕು ಫೋಟೋ ಇಟ್ಟು ಶಾಸ್ತ್ರಕ್ಕೆ ಕೃಷ್ಣಾಯ ನಮಃ ಅಲ್ವಾ ಅಂತೇಳಿ ಶಾಸ್ತ್ರ ಮುಗಿಸ್ಬಿಡ್ತಾ ಇದ್ವಿ. ಆದರೆ ಸೀನಣ್ಣ ಅಧ್ಯಕ್ಷ ಆದ್ಮೇಲೆ ತನ್ನ ಕೈಲಾದ ತನು ಧನ ಇದರೊಟ್ಟಿಗೆ ಸಮುದಾಯವನ್ನ ಸಂಘಟನೆ ಮಾಡಬೇಕು ಅಂತೇಳಿ ಪಣದೊಟ್ಟು ಸಮುದಾಯಕ್ಕೋಸ್ಕರ ಏನಾದರೂ ಮಾಡಬೇಕು ಅಂತೇಳಿ ಇವತ್ತು ನಮ್ಮಲ್ಲಿ ಸರ್ಕಾರದಿಂದ ಈ ಸಮುದಾಯಕ್ಕೆ ಒಂದು ಭವನವನ್ನ ಕಟ್ಟಬೇಕು ಅಂತ ಹೇಳಿ ಸರ್ಕಾರದಿಂದ ಹತ್ತು ಗುಂಟೆ ಜಮೀನನ್ನು ಕೂಡ ಮಂಜೂರು ಮಾಡಿಸ್ಕೊಂಡ್ರು. ಅವ್ರಿಗೆ ಬಹಳ ಆಸೆ ಇತ್ತು. ಎರಡು ಮೂರು ವರ್ಷದ ಹಿಂದೆನೇ ನಾನು ಆ ಜಾಗದಲ್ಲಿ ಸಮುದಾಯ ಭವನವನ್ನು ಕಟ್ಟಿ ನಮ್ಮ ಜನಾಂಗಕ್ಕೆ ಒಂದು ಯಾವ ಮದುವೆ, ಮುಂಜಿ, ನಾಮಕರಣ ಇಂಥ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಉಚಿತವಾಗಿ ಕೊಡಬೇಕು ಅನ್ನೋ ಆಸೆ ಹೊತ್ಕೊಂಡಿದ್ದೆ. ಆದ್ರೆ ಅವ್ರಿಗೆ ನೀವೆಲ್ಲ ಸಹಕಾರ ಕೊಡಬೇಕಲ್ಲ. ನೀವೇಸಿ ನೀವೇಸಿ ఏంటే ಆ ಆಯ್ತಾ ಇದು ಜೋಡಿ ಅಲ್ಲ. ಸೀನಣ್ಣ ಆತನ ಸ್ವಾರ್ಥಕ್ಕೆ ಮಾಡ್ತಾ ಇಲ್ಲ, ಮಾಡ್ತಾ ಇದ್ದಾರಾ? ರಾಜಕೀಯ ಮಾಡ್ತಾ ಇಲ್ಲ. ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡಿರ್ಬೋದು, ಆದರೆ ಆತನ ಮೊದಲ ಆದ್ಯತೆ ತನ್ನ ಜನಾಂಗ. పైనకి మనోళ్ళు తరుణాన్ని గౌరవం ఉంది. వారు ఒకటే బాధపడతా ఉన్నారు, మీ సపోర్ట్ అందరూ చేరుకొని చేస్తే సమాజానికి మంచిది అవుతుంది. అవునా లేదా? అయితే లేదా? సమాజానికి మంచిది కావాలన్నా వద్దా? నాయక రాజకీయంలో వెయ్యి మంది చెప్పిపోతారు, ఎవరేమైనా చేసినా ఎవరు చేయలేదు. లేకపోతే కార్పెల్ల హెళబరిగల వెంకటరమణ స్వామి దేవస్థానం కట్టా, ఈ జిల్లాలో పేరు పోయాది. మీరు తెలుసుకోవాలా, సీనునికి సముదాయాన్ని ఒగ్గట్టు చేయాలా, గవర్నమెంట్గా వచ్చేట్ల అన్ని స్కీములను కూడా మేము తీసుకోవాలని మనకి చాలా ఆశ ఉంది. దయచేసి రాజకీయం ఏమేమి ఉంది.